ಎಲ್ಲಾನು ಕವರ್ ಮಾಡ್ತೀನಿ.
ಇವತ್ತು ನನ್ನ ಹುಟ್ಟೂರಾದ ಕೀಲಾರದ ಗ್ರಾಮ ಪಂಚಾಯಿತಿಯ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಯುವ ಮಿತ್ರರಾದಂಥ ಶಿವಶಂಕರ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಸಮಸ್ತ ಕೀಲಾರ ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸಿ ಅಂತ ಅವರಿಗೆ ಒಂದು ಕಿವಿ ಮಾತನ್ನು ಹೇಳ್ತಾ, ಮುಂದೊಂದು ದಿವಸ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಂಬಿದ್ದೀವಿ. ಅವ್ರು ಮುಂದೊಂದು ದಿವಸ ಎಲ್ಲ ರಾಜಕೀಯವಾಗಿ ಯಶಸ್ವಾಗಲಿ ಅಂತ ನಾನು ಕೇಳ್ಕೊತೀನಿ. ಮತ್ತೊಮ್ಮೆ ನಮ್ಮ ಯುವ ಮಿತ್ರರಾದ ಶಿವಶಂಕರ್ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಇದಕ್ಕೆ ಇವನ ಅಧ್ಯಕ್ಷ ಆಗೋಕ್ಕೆ ಕಾರಣಕರ್ತರಾದಂಥ ಎಲ್ಲ ಸದಸ್ಯರು, ಹಿರಿಯ ನಮ್ಮ ಮುಖಂಡರುಗಳಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಏನು ಒಂದು ಕ್ಷಣಕ್ಕೆ ಸಾಕ್ಷಿಯಾಗಿ ನನಗೆ ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಗ್ರಾಮಸ್ಥರು, ಹಿರಿಯ ಮುಖಂಡರು ಎಲ್ಲರ ಒಂದು ಅನುಪಸ್ಥಿತಿಯಲ್ಲಿ, ಉಪಸ್ಥಿತಿಯಲ್ಲಿ ಹಾಗೂ ವಿಜಯಣ್ಣವರ ನೇತೃತ್ವದಲ್ಲಿ ಈ ಒಂದು ಜವಾಬ್ದಾರಿನ ವಹಿಸ್ಕೊಟ್ಟಿದ್ದಾರೆ. ನಾನು ನಿಷ್ಠೆ ಪ್ರಾಮಾಣಿಕವಾಗಿ ಯಾವುದೇ ರೀತಿಯ ಪಕ್ಷಭೇದಗಳಿಲ್ಲದೆ ಎಲ್ಲನೂ ಮರೆತು ಹಿರಿಯರ ಎಲ್ಲರನ್ನ ಒಂದು ಮಾರ್ಗದರ್ಶನದಲ್ಲಿ ಒಂದು ಗ್ರಾಮದ ಅಭಿವೃದ್ಧಿಗಾಗಿ ಹೆಚ್ಚು ಹೆಚ್ಚಾಗಿ ನಾವು ಶಾಲೆ, ಸರ್ಕಾರಿ ಶಾಲೆ, ಅಂಗನವಾಡಿ ಮತ್ತು ನೀರಿನ ವ್ಯವಸ್ಥೆಗಳು, ಬೀದಿ ದೀಪಗಳು, ಗ್ರಾಮದ ಒಂದು ಶೌಚ ವ್ಯವಸ್ಥೆಯನ್ನು ನಾನು ಕಾಪಾಡಲಿಕ್ಕೋಸ್ಕರ ಹೆಚ್ಚಿನ ಒಂದು ಒತ್ತನ್ನು ಕೊಡುವುದರ ಮೂಲಕ ನಾನು ಒಂದು ಉನ್ನತವಾದ ಈ ಸ್ಥಾನಕ್ಕೆ ಒಂದು ಗೌರವವನ್ನು ಕೊಡ್ತೀನಿ ಅಂತೇಳಿ ಈ ಒಂದು ಕಾರಣಕರ್ತರಾದಂಥ ಎಲ್ಲ ಗೌರವಾನ್ವಿತರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತೇನೆ.
ನೋಡಪ್ಪ, ಎಲ್ಲ ಎಲ್ಲ ಫೋಟೋ ಬರು.
ಹಾಂ, ಒಂದು ಸರಿ ಚೆಕ್ಕಿಂಗ್.
ಈಗ ಆಯ್ತಾ? ಹಾರ ಬಹಳ ಇದೆ, ಬೇಗನೆ ಹಾಕ್ಬಿಡು.
ಅಣ್ಣ ಒಳಗೆ ನಿಂತ್ಕಣ ಅಣ್ಣ, ಬಣ್ಣ ಒಳಿಕೆ ಒಳಿಕಾದಂಗೆ ಬಣ್ಣ.
ನೋಡು ಇಲ್ಲ ಹಾರ.
ಇದೆ ತಾನೇ ನೀವು ಫೋಟೋ.
ನೋಡು ನಮ್ಮ ಬಾಯ ನಾಲ್ಕು ಫೋಟೋ ಹೊಡೆದ್ಬಿಡಪ್ಪ, ಬೇಗನೆ ಜಾಸ್ತಿ ಒಳ್ಳೇದಾಗ್ಲಿ ಕಣಯ್ಯ.
ಹಂಗೆ ಇಟ್ಕೊಳ್ಳಿ.
ಬರ ಹಾಕ್ಬಿಡು ಶ್ರೀಧರ, ಅದು ಬೇಗನೆ.
ಹಾಂ, ಹಾಕಿ.
ಶ್ರೀಧರ
ಇಲ್ಲ ರೀ, ಗುರು ಬಾರೆ ಇದೆ, ಬಾರೆ ಹಿಂದೆ ಬಂದ್ಬಿಡಿ. ಇಲ್ಲ ರಾಮಕೃಷ್ಣಪ್ಪ ಸೈಡ್ ಬನ್ನಿ. ಕೃಷ್ಣಣ್ಣ ಸೈಡ್.
ಸಾಕು ಸಾಕು, ಹಂಗೆ ನಿಂತ್ಕಣ ಅಣ್ಣ.
ಹೌದೌದು, ಶಂಕರ ಎಲ್ಲ ಕಾಣಿಸ್ತಾ ಇದಾರೆ.
ಮುಂದೆ ನೋಡಿ ಅಣ್ಣ,
ಇರಿ ಇರಿ ಇರಿ, ಅಲ್ಲಿ ಯಾರೋ ಬಂದ್ರು ಕೊನೆಯಲ್ಲಿ
ಹಾಂ, ಅಲ್ಲಿಗೆ ಬಂದ್ಬಿಡಿ, ಹಿಂದಕ್ಕೆ ಹಿಂದಕ್ಕೆ ಬಂದ್ಬಿಡಿ, ಹಿಂದಕ್ಕೆ ಹಿಂದಕ್ಕೆ ಬನ್ನಿ.
ಹಿಂದಕ್ಕೆ ಬಣ್ಣ.
ಕಾಣಿಸ್ತಾ ಇದಾರಾ?
ಹಾಂ ಹಾಂ, ಎಲ್ಲ ಕಾಣಿಸ್ತದೆ.
ಮೊಬೈಲ್ ತೆಗ್ದಿದ್ದೀರೇನ್ರಿ?
ಹೌದು ಸರ್.
ತೆಗೆದ್ಬಿಡು ನೀನು ಮೊಬೈಲಲ್ಲಿ. ಇರಿ ಇರಿ, ತೆಗಿತಾರೆ, ಇರಿ, ಅವರೇ ತೆಕ್ಕೊಡ್ತಾರೆ.
ಕಿರಣ್, ಎರಡು ಒಂದು ಫೋಟೋ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.